ತೀರ್ಥ ಯಾತ್ರೆಗಳನ್ನ ಮಾಡ್ತಾ ಇದ್ದೇವೆ ನಾವು ಎಲ್ಲವನ್ನ ಬಿಟ್ಟು ಮನೆ ಮಠ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದ್ದೇವೆ ಅದಕ್ಕೆ ಒಬ್ಬ ಕವಿ ಒಬ್ಬ ಸಂತ ಒಂದು ಮಾತನ್ನು ಹೇಳ್ತಾ ಇದ್ದಾನೆ ಏನಂದ್ರ ದೇಹ ದಂಡಿಸಬೇಡ ದೇಹ ದಂಡಿಸಬೇಕಾಗಿಲ್ಲ ದೇಹ ದಂಡಿಸಬೇಡ ಮನವ ನಿಲ್ಲಿಸಬೇಡ ಯಾವುದೇ ಯೋಗ ಹಠ ಯೋಗ ಯಾವುದೇ ಯೋಗ ಮಾಡಬೇಕಾಗಿಲ್ಲ ಮನವ ನಿಲ್ಲಿಸಬೇಡ ಧನವ ನೀಗಿರಬೇಡ ಧನ ಅಂತಲ್ಲ ಇಲ್ಲಿ ಧನ ಬಿಟ್ಟು ಹೋಗೋದಲ್ಲ ಧನವ ನೀಗಿರಬೇಡ ಮನೆ ಮಠ ಪರೆಯ ಬೇಡ ಮನೆ ಮಠ ತೊರೆಯ ಬೇಡ ಇವುಗಳ ಮಧ್ಯದಲ್ಲಿದ್ದುಕೊಂಡೆ ಸತ್ಸಂಗದಲ್ಲಿ ನಿಮಗೆ ಸಾವಿರ ಪುಣ್ಯ ಬರ್ತ ಮಾತನ್ನ ಅಂತ ಒಂದು ಫಲ ನಮ್ಗೆ ಸತ್ಸಂಗ ಇದೆ ಅನ್ನೋ ಮಾತನ್ನು ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೀನಿ ಬಂಧುಗಳೇ ಈ ಸತ್ಸಂಗ ಅಂದ್ರೆ ಏನು ಸತ್ಯ ದರ್ಶನ ಸತ್ಸಂಗ ಅಂದ್ರ ಸತ್ಯ ದರ್ಶನ ಮಾಡುವಂತಹ ಕನ್ನಡಿ ಸತ್ಯ ದರ್ಶನ ಮಾಡುವಂತಹ ಕನ್ನಡಿ ಇವತ್ತು ನಾವು ಮುಂದ ನಿಂತ್ಕೊಳ್ತಾ ಇದ್ದೀವಿ ಸಮಯ ಹೊಗೆದೇ ಗೊತ್ತಾಗೋದಿಲ್ಲ ಸಮಯ ಕಲಿತಾ ಇದ್ದೀವಿ ಅದಕ್ಕಾಗಿ ನಮ್ಮ ಬಾಹ್ಯ ಸೌಂದರ್ಯಕ್ಕಾಗಿ ಬಾಹ್ಯ ರೂಪವನ್ನು ಹೇಳ್ತಾ ಇದ್ದಾನೆ ಅಂತರಂಗವನ್ನು ತೆಗೆದೋರಿಸುವಂತಹ ಕನ್ನಡಿ ಯಾವುದಾದ ಇದ್ರ ಅದು ಸತ್ಸಂಗ ಅನ್ನುವಂತಹ ಮಾತನ್ನ ಹೇಳ್ತೇವೆ ಶರಣ ಬಂಧುಗಳೇ ಸತ್ಯ ದರ್ಶನ ಸತ್ಯ ದರ್ಶನ ಅಂದ್ರೆ ಏನು ಸತ್ಯ ದರ್ಶನ ಅಂದ್ರೆ ಏನು ಇರುವ ಯಥಾವತ್ತಾದ ಜ್ಞಾನ ಯಥಾರ್ಥ ಜ್ಞಾನ ವಾಸ್ತವ ಜ್ಞಾನ ಸತ್ಯ ಜ್ಞಾನ ಅಂತ ಕರೀತಾರೆ ಸತ್ಯ ಜ್ಞಾನ ಅಂದ್ರೆ ಏನು ಉದಾಹರಣೆ ನಾವೇನ್ ತೋತ್ಕೊಂಡಿವಿ ಬೈಸಿದ್ದೆಲ್ಲ ನಮ್ಗೆ ಸಿಗಬೇಕು ಶಿಕ್ಷಿದ್ದೆಲ್ಲ ನಮ್ಮ ಕೈ ಬಿಟ್ಟು ಹೋಗಬೇಕು ಇದು ನಾವು ತೋರ್ಕೊಂಡಿದ್ದೀವಿ ಅದು ಸತ್ಯ ಜ್ಞಾನ ಹಾಗಲ್ಲ ನಾವು ಬಯಸಿದ್ದು ಯಾವುದು ಸಿಗೋದು ಶಿಕ್ಷಿದ್ದು ನಮ್ಮ ಕೈದಾಗ ಯಾವತ್ತೂ ಇರೋದಿಲ್ಲ ಇದು ಸತ್ಯ ಸೊ ಇಟ್ ಇಸ್ ಕಾಲ್ ಟ್ರೂತ್ ಆದ್ರೆ ನಾವು ಸಿಗಲಿಲ್ಲ ಅಂತ ದುಃಖ ಮಾಡ್ಕೊಳ್ತೀವಿ ಕೈ ಹೋದ್ರೆ ದುಃಖ ಮಾಡ್ಕತಿ ಉದಾಹರಣೆ ಉದಾಹರಣೆ ಹೇಳ್ಬೇಕು ಅಂದ್ರೆ ಈಗ ಉದಾಹರಣೆ ಯಾ ಅಕ್ಕಿಗೆ ಅಪೇಕ್ಷೆ ಎಲ್ಲ ಹೇಳ್ರಿ ಸಸಿ ಮನೆಗೆ ಬರ್ಬೇಕು ಬಿಸಿ ಬಿಸಿ ಅಡಿಗೆ ಮಾಡ್ಕೊಡ್ಬೇಕು ಚಂದ್ರ ಆರಾಮ ಪಳೆನ ಕುಂತಿರ್ಬೇಕಂತ ಯಾರಿಗ ಆಸೆ ಎಲ್ಲ ಹೇಳ್ರಿ ಎಲ್ಲರಿಗ ಆಸೆ ಇದೆ ಹಿಂಗೆ ಒಂದ್ಸಲ ಮದಿ ಮಾಡ್ಕೊಂಡು ಆ ಸಸಿ ಮನೆಗೆ ಬದ ಸಶಿ ಅತ್ತಿ ಕೇಳ್ತಾವಂತ ಏ ತಂಗಿ ನಿನ್ನ ಇಡ್ಲಿ ಮಾಡ್ಲಾಕ್ ಬರ್ತದ ಬರ್ತದ ದೋಸೆ ಮಾಡ್ಲಾಕ್ ಬರ್ತದ ಬರ್ತದ ಮತ್ತೊಂದ್ ಮತ್ತ ಮಾಡ್ಲಾಕ್ ಬರ್ತದ ಬರ್ತದ ಹೆಂಗ್ ಬರ್ತಾರೆ ಆರ್ಡರ್ ಕೊಟ್ಟರೆ ಹಿಂಗ ನಿಜವಾಗಿ ನಾವು ಬಯಸಿದ್ದು ಈ ಜಗತ್ತಿನ ಯಾವ್ದು ಸಿಗೋದಿಲ್ಲ ನಾವೇನ್ ಬಯಸ್ತೀವಿ ದೇಹ ಸೊರಗಬಾರ ನಮ್ಮ ಸಂಪತ್ತು ಕರಗಬಾರ ನಮಗೆ ಸಾವು ಬರಬಾರ್ದು ನಾವು ಬಯಸ್ತೀವಿ ಆದ್ರೆ ಇದು ವಾಸ್ತವ ಜ್ಞಾನ ಅಲ್ಲ ವಾಸ್ತವ ನಮ್ ದೇಹ ಸೊರಗದೆ ನಮ್ಮ ದೇಹ ಸೊರಗ್ತದೆ ದೇಹಕ್ಕೆ ಮುಪ್ಪು ಬರ್ತದೆ ದೇಹಕ್ಕೆ ಒಂದಿನ ಸಾವು ಬರ್ತದೆ ಸೊ ಇಟ್ ನಾವೇನ್ ಮಾಡ್ತೀವಿ ಕೂದಲು ಬೆಳೆದಾದ್ರೆ ದುಃಖ ಮಾಡ್ಕೋತೀವಿ ಕೂದಲು ಉದ್ರು ದುಃಖ ಮಾಡ್ಕೋತೀವಿ ಕೈದಾಗ ಬೆಳಗ್ಗೆ ಬಂದ್ರೆ ದುಃಖ ಮಾಡ್ಕೋತೀವಿ ಹಲ್ಲು ಹೋದ್ರೆ ದುಃಖ ಮಾಡ್ಕೋತೀವಿ ಶರಣ್ರ ಹೇಳ್ತಾರ ಕೂಡಲ ಸಂಗಮ ದೇವರ ವಲಿಸಲು ಬಂದ ಇದು ಪ್ರಸಾದ ಕಾರ್ಯ ಪ್ರಸಾದ ಸ್ವೀಕಾರ ಮಾಡಿ ದುಃಖ ಹೆಂಗೆ ಐವತ್ತು ವರ್ಷ ನಲ್ವತ್ತು ವರ್ಷ ಕೂದಲು ಚೆಂದ ಇರ್ತಾವ ತಿಕ್ಕೋರಿ ಬಂದು ನಿಂತ್ಕೋರಿ ಕೂದಲು ಹೋದ್ರು ಸುಮ್ಕೈ ಹಾಡ್ಕೋರಿ ಕೂದಲು ಹೋಗ್ಯಾವಂತ ದುಃಖ ಮಾಡ್ಕೊಂಡು ಕೂದಲು ಕಿರಿಸಿ ಬರೋದಿಲ್ಲ ಕೂದಲು ಇದ್ದಾಗ ಕೂದಲು ಇಟ್ಕೊಂಡಿ ಸ್ಟೈಲ್ ಮಾಡ್ಕೋರಿ ಹೆಂಗ್ ಬೇಕಂದ ಮಾಡ್ಕೋರಿ ಕೂದಲು ಹೋಗಿ ಸುಂಕ ಹಾಕೋರಿ ಆನಂದ್ ಅನಿಸ್ತು ಹಿಂಗೆ ಹೋಗ ನಾ ಹೇಳ್ತಾನ ಕೂದಲು ಉದುರಿವೆ ಎಂದು ದುಃಖ ಪಡಬೇಡ ಕೂದಲು ಉದುರಿವೆ ಎಂದು ದುಃಖ ಪಡಬೇಡ ಬದಲಾಗಿ ಹಣಿ ದೊಡ್ಡದೇ ಖುಷಿ ಕೊಡಿ ಕುದುರೆ ಹೋಗಿರ ಕೊಡೋದಲ್ಲ ಹಣಿ ದೊಡ್ಡದೈತ್ತು ನೋಡಿ ನಮ್ ಬದಲಾವಣೆ ಹಣಿ ಹಾಂಗ ನೋಡಿ ಖುಷಿ ಪಡದಾಯ್ತು ಖುಷಿ ಕೊಡಬೇಕೆನ್ನುವಂತಹ ಮಾತನ್ನ ಹೇಳ್ತಾನ ನಮ್ಮ ದೇಹಕ್ಕೆ ದೇಹ ಸೊರ್ಗದೆ ಇದು ಸತ್ಯ ಇದು ವಾಸ್ತವ ಸತ್ಯ ಶರಣೆ ಹೇಳಿದ್ರೆ ನಮ್ಗ ಇದೇ ಕಲಿಸಿದ್ ನಮ್ಗ ಇನ್ನೊಂದು ನಮ್ ಸಂಪತ್ತು ಕರಗಬಾರ್ದು ಸಂಪತ್ತು ಕರಕ್ತ ಇವತ್ತು ಅಲೆ ಇರಬಹುದು ಅವಕಾತ ಇರಬಹುದು ಅವನ ನಿಜಾಮ್ ಇರಬಹುದು ಎಲ್ಲರ ಸಂಪತ್ತು ಸಂಪತ್ತು ಇರೋದಿಲ್ಲ ಅದಕ್ಕೆ ಸಾವು ಬರೋದೆ ಇಂಥ ಸತ್ಯ ಜ್ಞಾನವನ್ನ ನಮಗೆ ಶರಣ ಸಾಹಿತ್ಯ ಶರಣರ ರಚನೆಗಳು ಮಾಡಿಸ್ತಾವ ಅದಕ್ಕಾಗಿ ಸತ್ಸಂಗ ಅದಕ್ಕಾಗಿ ಬರುವ ಸತ್ಸಂಗ ಮಾತನ್ನ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ಇನ್ನೊಂದು ಸತ್ಸಂಗ ಅಂದ್ರೆ ಏನು ಮನ ನಿಲ್ಲುವ ತಾಣ ಮನ ನಿಲ್ಲುವ ಸ್ಥಳ ನಮ್ ಭದ್ರಪಡೆ ಗೊತ್ತದ ಬಸ್ ಎಲ್ಲಿಂದಿರ್ತಾವ

ಆದ್ರೆ ಮನುಷ್ಯನ ಆರೋಗ್ಯಕ್ಕಾಗಿರ್ತಕ್ಕಂಥ ಒಂದೇ ದವಾಖಾನೆ ಇದ್ರೆ ಸತ್ಸಂಗ ನಮ್ಮಂತ ಮಾತ್ರ ಹೇಳಿಕ್ಕೆ ಇಚ್ಛಾ ಕೊಡ್ತಾ ಇದ್ದೀನಿ ಅದಕ್ಕೆ ಇನ್ನೊಂದು ಈ ಸತ್ಸಂಗ ಅಂದ್ರೆ ಏನು ಅಂದ್ರ ಈ ಸಂಸಾರ ಎಲ್ಲರಿಗದ ಸಂಸಾರ ನಮಗ್ ತಾಪದ ಸಂಸಾರ ನಮಗೆ ಕಿರಿಕಿರಿ ಉಂಟು ಮಾಡ್ತದೆ ಸಂಸಾರದ ಕಷ್ಟಗಳು ಬರ್ತಾವ ಸಂಸಾರದ ಕಿರಿಕಿರಿಗಳು ಬರ್ತಾವ ಸಮಸ್ಯೆಗಳು ಬರ್ತಾವ ಜಗಳ ಆಗ್ತಿರ್ತಾವ ಅವೆಲ್ಲವುಗಳಿಂದ ಆ ಸಂಸಾರದ ಜಂಜಟದಿಂದ ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ಬೇಕು ಅಂದ್ರೆ ಸತ್ಸಂಗಗಳು ಒಂದು ಗಂಟೆ ವಿಶ್ಲಾತಿ ತಗೊಂಡ್ರಿ ಮತ್ತೊಂದು ತಿಂಗಳು ಫ್ರೆಶ್ ಒಂದು ಗಂಟೆ ವಿ ತಗೊಂಡ್ರಿ ಒಂದು ತಿಂಗಳು ಫ್ರೆಶ್ ಅನ್ನುವಂತ ಇನ್ನೊಂದು ಈ ಸತ್ಸಂಗ ಏನ್ ಕೆಲಸ ಮಾಡ್ತಂದ್ರ ಉದಾಹರಣೆ ಇಲ್ಲಿ ಬೆಕ್ಕಿನ ತಪ್ಪಿಸ್ಕೊಳ್ಬೇಕಾದ್ರೆ ಎಲ್ಲಿಗೆ ಹೋಗ್ತದೆ ಗೊತ್ತದ ಬೆಕ್ಕಿನಿಂದ ತಪ್ಪಿಸ್ಕೊಳ್ಬೇಕು ಎಲ್ಲಿ ಹೋಗ್ತದ ಬಿಲ್ದಾಗ ಗುಹೆ ಅಂತ ಬಿಲ್ ಗುಹೆ ಬಂದೆ ಹೆಂಗ ಇಲ್ಲಿ ಬೆಕ್ಕಿನಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಹೆಂಗ್ ಬಿಲ್ದಾಗ ಹೋಯ್ತದ ಹಂಗ ಮನುಷ್ಯ ಈ ಜೀವಾತ್ಮ ತನ್ನ ರಕ್ಷಣೆ ಮಾಡ್ಕೊಳ್ಬೇಕಂತಂದ್ರ ಸತ್ಸಂಗ ಅನ್ನುವಂತಹ ಬೆಳಕು ಬರಬೇಕನ್ನುವಂತಹ ಮಾತನ್ನ ಹೇಳಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ ಅದಕ್ಕೆ ಚರಣ ಬಂಧುಗಳೇ ಈ ಸತ್ಯ ಜ್ಞಾನ ಈ ಸತ್ಸಂಗ ಅಂದ್ರ ನಿಜವಾದಂತ ಜ್ಞಾನದ ದೀಪ ಆರದಂತೆ ಯಾವತ್ತು ಹಾಕುವಂತ ಈ ಎಣ್ಣೆ ಯಾವತ್ತು ಹಾಕುವಂತ ಎಣ್ಣೆನೇ ಈ ಸತ್ಸಂಗ ಅದಕ್ಕೆ ಸತ್ಸಂಗ ಅಂದ್ರೆ ಮತ್ತೇನಲ್ಲ ಅದಕ್ಕೆ ಮಹಾತ್ಮರು ಹೇಳಿದ್ರು ಅಲ್ಲ ಪ್ರಭು ಹೇಳ್ತ ನೀನ್ ನೋಡಬೇ ಎಂಬುದು ಜ್ಞಾನ ರತ್ನ ನಮ್ ಒಡೆದು ಕೊಟ್ಟಿದ್ದು ಬೇರೆನೆ ನಿಜದ ಒಡವೆ ಜ್ಞಾನ ಜ್ಞಾನ ಕಾಪಾಡ್ತಾರೆ ನಮ್ಗೆ ಬಂಗಾರ ಕಾಡೋ ಕಾಪಾಡೋದಿಲ್ಲ ಬೆಳ್ಳಿ ಕಾಪಾಡೋದು ಹಣ ಕಾಪಾಡೋದು ಸಂಪತ್ ಕಾಪಾಡೋದಿಲ್ಲ ನಮ್ಮನ್ನ ಕಾಪಾಡ್ತಕ್ಕಂಥದ್ದು ಜ್ಞಾನ ಅದಕ್ಕಂತ ಜ್ಞಾನಿಗೆ ತಲೆಯ ಒಳಗೆ ಕಿರೀಟ ರಾಜನಿಗೆ ತಲೆಯ ಮೇಲೆ ಕಿರೀಟ ತಲೆ ಮ್ಯಾನಿಟ ಹಾಕೊಂಡು ಹೋಗ್ತೀವಿ ಹೋಗುದು ಅದು ತಲೆ ಒಳಗೆ ಹಾಕೊಂಡಿರ್ತಕ್ಕಂತಹ ಕಿಟ್ಟ ಎಂದು ಹೋಗೋದಿಲ್ಲ ಅಂತ ಜ್ಞಾನ ಈ ಸತ್ಸಂಗ ಸತ್ಸಂಗದ ಮತ್ತೇನಲ್ಲ ಸತ್ಸಂಗ ಅಂದ್ರೆ ಒಂದೇ ಮಾತು ಹೇಳಬೇಕು ಅಂದ್ರೆ ನಮ್ಮ ಮನಸ್ಸಿಗೆ ಹತ್ತಿರುವಂತಹ ಮುಸುರಿ ನಮ್ಮ ಮನಸ್ಸಿಗೆ ಹತ್ತಿರುವಂತಹ ಮುಸಿರಿ ತೊಳೆದುಕೊಳ್ಳುವಂತ ನೀರು ಮನಸ್ಸಿಗೆ ಮುಸರಿ ಹತ್ತದ ಅಕ್ಕ ಹಿರಿಯರಂದ್ರೆ ಹತ್ತದ ತಾಯಿ ತಂದಿಂದ ಹತ್ತದ ಮಕ್ಕಳಿಂದ ಹತ್ತದ ಸಸಿ ಹತ್ತದ ಮುಸಿರಿ ಹತ್ತದೆ ಇದಕ್ಕೆ ಈ ಊಟ ಬೇಕಂದ್ರೆ ಅಡಿಗೆ ಬೇಕಂದ್ರೆ ಮುಸಿರಿ ಆಗದೆ ಆ ಮುಸರಿ ತೊಳ್ಕೊಳ್ಳೇಬೇಕು ಹಂಗ ನಮ್ಮ ಮನ್ಸಿಗೆ ಮುಸರಿ ಹತ್ತದ ಕಿವಿ ಮುಖಾಂತರ ಬೀಳ್ತದ ಮುಸರಿ ಕಣ್ಣಿನ ಮುಖಾಂತರ ಬೀಳ್ತದ ನಾಲಿಗೆ ಮುಖಾಂತರ ಬೀಳ್ತದ ಸ್ಪರ್ಶದ ಮುಖಾಂತರ ಬೀಳ್ತದ ಸಂಘದ ಮುಖಾಂತರ ಬೀಳ್ತದ ಆ ಮುಸ್ರಿ ತೊಳ್ಕೊತಕ್ಕಂತ ಕೆಲಸ ಇದು ಸತ್ಸಂಗ ಅದ ಈ ಮುಸ್ರಿ ಯಾಕೆ ತೊಳ್ಕೊಬೇಕು ಅಂದ್ರೆ ಹೇಳಿ ನಾವು ತೊಳ್ಕೊಬೇಕು ಕೇಳಿ ನೀವ್ ತೊಗೊಬೇಕು ಅಂದ್ರೆ ಒಬ್ಬ ಬೋಧಿ ಧರ್ಮ ಅಂತ ಹೇಳಿ ಒಬ್ಬ ಸಂತ ಇದ್ರು ಬೌದ್ಧ ಬೆಕ್ಕುಗಳಿದ್ರು ಅವರು ಧರ್ಮ ಪ್ರಚಾರ ಮಾಡಕ್ ಹೋಗಿದ್ರು ಪ್ರದೇಶಕ್ಕೆ ಅವ್ರ ಏನ್ ಅಂದ್ರೆ ಇಡೀ ದಿನ ಎಲ್ಲ ಗೋಹಲ ಕೂಡ್ತಿದ್ರು ಸಾಯಂಕಾಲ ಪ್ರವಚನ ಮಾಡ್ತಿದ್ರು ಹೆಂಗ್ ಪ್ರವಚನ ಅಂದ್ರ ನೀವೆಲ್ಲ ಬಂದು ಕೂತಿರಲ್ಲ ಹಿಂಗೆಲ್ಲ ಜನ ಬಂದು ಕೇಳಕ್ ಕೂತಿದ್ರು ಅವ್ರೇನ್ ಏನ್ ಅಂದ್ರ ನಿಮ್ ಕಡೆ ಮಾಡಿ ಹೇಳ್ತಿಲ್ಲ ಆ ಕಡೆ ಮುಖಾಮಿ ಹೇಳ್ತಾರೆ ವಾಡಿ ಮುಖಾಮಿ ಹೇಳ್ತಿರವ್ರು ಒಬ್ಬರು ಬಂದ ಶನಿ ಕೇಳೋದು ಅಲ್ಲಿ ಮಂದಿಗೆಲ್ಲ ಕರೀತಿರಿ ಮಂದಿ ಎಲ್ಲ ಬರ್ತಾರ ನಿಮ್ ಪ್ರವಚನ ಕೇಳಕ ಆ ಕಡೆ ಮಾರಿ ಮಾಡಿರಿ ಅಂತ ಕೇಳಿದ್ರು ಅಂತ ಆಗ ಅವ್ರಂದ್ರಂತ ಇವ್ರಿಗೆ ಹೇಳೋದು ಒಂದೇ ವಾಡಿಗೆ ಹೇಳೋದು ಒಂದೇ ಯಾಕೆ ಹಾಂಗ್ರಿ ಯಾಕ ಹೇಳ್ಬೇಕ ನನ್ನ ಮನಸ್ಸಿಗೆ ಹತ್ತಿರುವಂತಹ ಮುಸ್ಲಿಂ ತೊಳಕೊಂಡು ಜನ ತೊಳ್ಕೊಂಡು ಹೇಗಿ ಮಾತನ್ನ ಬೋಧಿ ಧರ್ಮ ಹೇಳ್ತಾನ ಈ ಸತ್ಸಂಗ ಅಂದ್ರೆ ಮುಸ್ಲಿಂ ತೊಳ್ಕೊಳ್ತಕ್ಕಂತಹ ನೀರು ಅನ್ನುವಂಥದ್ದಂತ ಅರ್ಥ ಮಾಡ್ಕೋಬೇಕು ಬಹಳ ಸಿಂಪಲ್ ನೆಲ ಬರ್ತದೆ ಈ ಸತ್ಸಂಗ ಅಂದ್ರೆ ನಮ್ಮ ಒಳಗೆ ಜೊತೆ ಕಸ ಧಾಟಿಸುವಂತಹ ರಜಗಿ ಜಾಡೋ ಇದು ಇದು ಝಾಡು ಅಪ್ಪ ಪ್ರತಿ ತಿಂಗಳು ಎರಡು ಸಲ ನಮ್ಗೆ ಝಾಡು ಹಚ್ಚಿ ಸ್ವಚ್ಛ ಮಾಡ್ಬೇಕಂತ ನಾವು ಹೊರಸು ಮಾಡ್ಕೊತಾನೆ ಇದ್ದೀವಿ ಸ್ವಚ್ಛ ಮಾಡ್ಬೇಕಂತ ನಾವು ಹೊರಸು ಇದ್ದೀವಿ ಅದಕ್ಕೆ ಸ್ವಚ್ಛ ಮಾತನ್ನ ಹೇಳಿ ಇಚ್ಛಾ ಪಡ್ತಾ ಇದ್ದೀನಿ ಶರಣ ಬಂಧುಗಳೇ ಇಂತ ಸತ್ಸಂಗ ಯಾಕೆ ಮಾಡ್ಬೇಕು ಕೆಟ್ಟವ್ರ ಸಂಘ ಮಾಡಬಾರ್ದು ಒಳ್ಳೆಯವ್ರ ಸಂಘ ಮಾಡಬೇಕು ತಿಳಿದವ್ರ ಸಂಘ ಮಾಡಬೇಕು ಜ್ಞಾನಿಗಳ ಸಂಘ ಮಾಡಬೇಕು ಹೆಂಗ ಅಂದ್ರ ಆನೆ ಬಾಲ ಹಿಡ್ಕೊಂಡ್ರ ಅರಮನೆ ಹೇಳ್ತದಂತ ಆನೆ ಬಾಲ ಹಿಡ್ಕೊಂಡ್ರೆ ಇರ್ಬೇಕ ಅರಮನೆ ಬೈತದಂತ ಕತ್ತಿ ಬಾಲ ಹಿಡ್ಕೊಂಡ್ರ ತಿಪ್ಪಿ ಬೈತದಂತ ಕತ್ತಿ ಬಾಲ ನಮ್ಮ ಚಿಕ್ಕ ಕರ್ಕೊಂಡು ಹೋಯ್ತದ ಅದಕ್ಕೆ ಬಾಲ ಈ ಸಜ್ಜ ಆನಿ ಬಾಲ ಹಿಡ್ದಂಗೆ ನಾವು ನಿಮ್ ಆನಿ ಬಾಲ ಹಿಡ್ಕೊಂಡೇವ ಅಂದ್ರೆ ಡೈರೆಕ್ಟ್ ಆಗಿ ಅರಮನಿ ಹತ್ತಿ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ ಅದಕ್ಕೆ ಬಸವಣ್ಣರು ಹೇಳ್ತಾರ ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಸಜ್ಜನರ ಸಂಘ ಲೇಸು ಕಂಡಯ್ಯ ಸಜ್ಜನರ ಸಂಘ ಹೆಜ್ಜೆಯು ಸಲ್ಲ ಅನ್ನುವಂತ ಮಾತನ್ನ ಕವಿಗಳು ಹೇಳ್ತಾರ ಅದಕ್ಕೆ ಯಾವತ್ತೂ ಸಜ್ಜನರ ಸಂಘದ ಇರ್ಬೇಕ್ರಿ ನಾವೇನ್ ಮಾಡ್ತೇವೆ ಅಂದ್ರೆ ರೊಕ್ಕ ಸಿಗ್ಲತ್ತು ಏನೋ ಸ್ವಾರ್ಥಕ್ಕಾಗಿ ಮತ್ತೆ ಅದಕ್ಕೋ ಅದಕ್ಕೋ ನಾವು ಕೆಟ್ಟವ್ರ ಸಂಘ ಮಾಡ್ತೇವ್ರಿ ಅದಕ್ಕೊಬ್ಬ ಕವಿ ಹೇಳ್ತಾನ ಮೃಷ್ಟಾನ್ನ ಕೊಟ್ಟರು ದೃಷ್ಟರ ಭ್ರಷ್ಟರ ಸಂಘ ಮೃಷ್ಟಾನ್ನ ಕೊಟ್ಟರು ಬೇಡ ಸಜ್ಜನರು ಮಜ್ಜಿಗೆ ಕೊಟ್ಟರೆ ಅದು ಉಣ್ಬೇಕು ಅನ್ನುವಂತ ಮಾತನ್ನ ಕವಿ ಸಜ್ಜನರು ಕೊಟ್ಟಂತಹ ಮಜ್ಜಿಗೆ ಉಣ್ಬೇಕು ಆದ್ರೆ ದುಷ್ಟ ಕೊಟ್ಟಂತ ಮೃಷ್ಟು ಉಣ್ಣುವಾಗ ಅನ್ನುವಂತಹ ಮಾತನ್ನ ಅವ್ತಾನ ಅದಕ್ಕೆ ಜನಕ ತಾಯಿ ಒಂದು ಮಾತಾಡ್ತ ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರಿ ಹಂಗ ಒಳ್ಳೆಯವರ ಗತನ ಕಲ್ಲು ಸಕ್ಕರಿ ಇದ್ದಂಗ ಖುಲ್ಲರ ಗೆಳೆತನ ಮಾಡಿದರೆ ಕಂದಯ್ಯ ಕೆಟ್ಟವ್ರ ಗೆತನ ಮಾಡಿದೆ ಅಂದ್ರ ಸಲ್ಲದ ಮಾತು ಬರ್ತಾವ್ ಕೆಟ್ಟವ್ರ ಗೆತನ ಮಾಡಿದೆ ಅಂದ್ರ ಕೆಟ್ಟ ಕೆಟ್ಟ ಮಾತು ಬರ್ತಾವ ನೀವ್ ಎಟೇ ಚಲೋ ಇರ್ರಿ ನಿಮ್ಗೆ ಅವ್ರ ಹತ್ತಿರ ಕೊಡ್ತೀರಿ ನಿಮ್ಗೆ ಕೆಟ್ಟ ಕೆಟ್ಟ ಮಾತು ಬರ್ತಾವ ಅದಕ್ಕೆ ಒಳ್ಳೆ ಗಾತನ ಮಾಡ್ಬೇಕು ಅನ್ನೋ ಮಾಡ್ಬೇಕನ್ನು ಹೇಳಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ ಅದೇ ಮಾತಾಡುವ ತಾಯ್ ಮಾತಾಟ ಏನು ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳ ಕರಕ್ಕೆ ಸತ್ಪಾಪುರಕ್ಕೆ ಇರುವುದು ಕರಕ್ಕೆ ಶೃಂಗಾರ ಗುರು ಹಿರಿಯರ ನೋಡುವುದು ಕಣ್ಣಿಗೆ ಶೃಂಗಾರ ಗುರು ವಚನ ಕೇಳುವುದು ಕಿವಿಗೆ ಶೃಂಗಾರ ಜೀವಿಸುವ ಜೀವಕ್ಕೆ ಶೃಂಗಾರ ಗಣ ಮೇಳಪ್ಪ ಅನ್ನುವಂತಹ ಮಾತನ್ನ ಅಕ್ಕ ತಾಯಿ ಹೇಳ್ತಾರೆ ಅದಕ್ಕೆ ಈ ವಚನ ಏನ್ ಮಾಡ್ತ ಸ್ವತ್ಸ ಏನ್ ಮಾಡ್ತದೆ ನಮ್ಮ ಜೀವನವನ್ನು ಶೃಂಗಾರ ಮಾಡ್ ಬರೀ ಹರಿಗು ಶೃಂಗಾರ ಮಾಡ್ಕೋತಾ ಇದ್ದೀವಿ ಆವರಣ ಹಾಕೋತೀವಿ ಒದ್ರ ವೈಡೋರಿ ಹಾಕೋತೀವಿ ಬಟ್ಟಿ ಬರಿ ಹಾಕೋತೀವಿ ಹಕ್ಕಲ್ಲ ಜೊತೆಗೆ ಅನಂತರಂಗ ಕೂಡ ಸೌಂದರ್ಯ ಸುಂದರ ಮಾಡ್ಬೇಕನ್ನುವಂತ ಮಾತನ್ನ ತಾಯಿ ಹೇಳ್ತಾಳ ಅದಕ್ಕೆ ಶರಣ ಬಂಧುಗಳೇ ಸತ್ಸಂಗ ಅಂದ್ರೆ ಏನಲ್ಲ ಪಾಪ ತಾಪ ಶಾಪ್ ತಾಪ್ ಕಳ್ಕೊಲಕ ಒಂದ್ಕೊಳ್ ಹೇಳ್ತೇವೆ ಪಾಪ್ ಕಳ್ಕೊಳ್ಳ ಮತ್ತೊಂದ್ಕೊಂಡ್ತೇವೆ ಶಾಪ್ ಕಳ್ಕೊಳ್ಳ್ಕೊಂಡ್ತೇವೆ ಎಲ್ಲಿ ಹೋಗ್ಬೇಕಾಗಿಲ್ಲ ಅಷ್ಟಾಷ್ಠಿ ತೀರ್ಥಂಗಳಲ್ಲಿ ದೇವರಿಲ್ಲ ಎಲ್ಲಿ ಹೋಗ್ಬೇಡ್ರಿ ನೀವು ಈ ಸತ್ಯಂಗ ಕೂತಿರದ್ರ ನಿಮ್ಮ ಪಾಪ ಶಾಪ ತಾಪ ಒಂದೇ ಸ್ವಲ್ಪ ಹೋಗುದು ಅನ್ನುವಂತ ಮಾತನ್ನ ಈ ಮಾತಿನಿಂದ ನಮ್ಗೆ ಅರ್ಥ ಆಗ್ತದೆ ಅದಕ್ಕೆ ಶರಣ ಹೇಳ್ತಾರೆ ಬ್ರಹ್ಮ ಹತ್ಯ ಮಾಡಿದವನೇ ಒಂಬೆ ಶರಣೆಲ್ಲವೋ ಒಂಬ ಶರಣೆಲ್ಲೂರತ್ತ ಮಾತನ್ನ ಶರಣರು ಹೇಳ್ತಾರೆ ಅದಕ್ಕೆ ಶರಣ ಬಂಧುಗಳೇ ನಾನು ಹೆಚ್ಚಿಗೆ ಹೇಳಿದ್ದೇನೆ ಅಪ್ಪ ಸಣ್ಣ ನನಗೆ ಇಪ್ಪತ್ತು ನಿಮ್ಸ್ ಕೊಟ್ಟರೆ ಭವಿಷ್ಯ ಬಂದ್ರೆ ಆದ್ರಿಂದ ಒಂದು ಮಾತು ಏನು ಅಂದ್ರೆ ಸಂಘ ಯಾಕೆ ಬೇಕು ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಮೂರ್ತಿ ಆಗುತ್ತದೆ ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಮೂರ್ತಿ ಆಗುತ್ತದೆ ಶಿಲ್ಪಿಯ ಸಂಘ ಮಾಡಿದ ಕಲ್ಲು ಶಂಕರವಾಗುತ್ತದೆ ಅದೇ ಒಬ್ಬ ಕಲ್ಲು ಕುಟಿಗನ ಸಂಘ ಮಾಡಿರುವಂತಹ ಕಲ್ಲು ಕಂಕರವಾಗುತ್ತದೆ ಕಂಕರಾಗಿ ಶಂಕರ ನಂಬಿಕೆ ಒಳ್ಳೆಯ ಸಂಘ ಮಾಡಿದ್ರೆ ಶಂಕರ ಆಯ್ತೇವು ಕೆಟಕ ಸಂಘ ಮಾಡಿದ್ರೆ ಕಂಕರ ಬೆಳಕಪ್ಪ ಅದೆ ಅದಕ್ಕೆ ಚಂದ್ರೆ ಈ ಸಂಘ ಯಾಕೆ ಮಾಡಬೇಕು ಅಂದ್ರೆ ಮಣ್ಣಿನ ಸಂಘ ಮಾಡಿರುವಂತಹ ಬೀಜ ಮೊಳಕೆಯೊಡೆಯುತ್ತದೆ ಸೂರ್ಯನ ಸಂಘ ಮಾಡಿರುವಂತಹ ಮಗ್ಗು ಹೂವಾಗುತ್ತದೆ ಸೂರ್ಯನ ಸಂಘ ಮಾಡಿರುವಂತಹ ಮಗು ಹೂವಾಗಿ ಅರಳುತ್ತದೆ ಆ ಹೂವಿನ ಮೇಲೆ ಬಿದ್ದಂತಹ ನೀರು ಮುತ್ತಿನಂತೆ ಕಾಣುತ್ತದೆ ಅದೇ ನೀರು ಕಪ್ಪೆಯ ಚಿಪ್ಪಿನೊಳಗೆ ಬಿದ್ದರೆ ಸಾಕ್ಷಾತ್ ಮುತ್ತೇ ಆಗುತ್ತದೆ ಅನ್ನುವಂತಹ ಮಾತನ್ನ ಕವಿ ಹೇಳ್ತಾನ ಅದಕ್ಕೆ ಚಂದ್ರೆ ನಗವರ್ ಸಂಘ ಮಾಡಿದ್ರಿ ಹಬ್ಬ ಹಳವರ್ ಸಂಘ ಮಾಡಿದ್ರಿ ಅಳವರ್ ಸಂಘ ಮಾದರಿ ಅದು ಸೂತ ನಗವಸ ಮಾಡ್ಬೇಕಾವತ್ತೂ ಸಂಘ ಮಾಡಬೇಕು ಅಳವರ್ ಸಂ ಮಾಡುವಂತಹ ಮಾತನ್ನ ಒಬ್ಬ ಕವಿ ಹೇಳ್ತಾನ ಅದಕ್ಕೆ ಸರ್ವಜ್ಞ ನಾಥಾ ಏನದು ಕನಿ ಹಾಕು ಲಿಂಗದ ಕುಡಿ ಲೇಸು ಗಂಗೆಯ ತಡಿ ಲೇಸು ಲಿಂಗ ಸಂಘಿಗಳ ನುಡಿ ಲೇಸು ಶರಣರ ಸಂಘವೇ ಲೇಸು ಅನ್ನುವಂತಹ ಮಾತನ್ನ ಸರ್ವಜ್ಞ ಹೇಳ್ತಾನ ಅದಕ್ಕ ಶರಣರು ಕೂಡ ಅದೇ ಹೇಳ್ತಾರೆ ಮೊಳಕೆ ಮಾಡುವರೆ ಮಣ್ಣೆ ಮೊದಲೇ ಕಡಿಗೆ ಮಾಡುವರೇ ಬನ್ನೆ ಮೊದಲೇ ಕೂಡಲ ಸಂಘನ ಅರಿವಡೆ ಶರಣರ ಸಂಘವೇ ಮೊದಲನ್ನುವಂತ ಮಾತನ್ನ ನಮ್ಮ ಶರಣರು ಹೇಳ್ತಾರೆ ಅದಕ್ಕೆ ಶರಣರ ಸಂಘಕ್ಕೆ ಬಹಳ ಬಹಳ ಮೌಲ್ಯ ಅದ ಶರಣರ ಸಂಘ ಮಾಡಿದೆ ಅಂದ್ರೆ ಪಾವನ ಆಗ್ತದ ಬದುಕ್ ಹಸನ್ ಆಗ್ತದ ಬದುಕು ಬಂಧರ ಆಗ್ತದ ಬದುಕು ಸುಂದರ ಆಗ್ತದ ಮನಸ್ ಸ್ವಚ್ಛ ಮನ ಶಾಂತ ಆಯ್ತದ ಮನಸ್ಸು ಗಟ್ಟಿ ಐತದ ಮನಸ್ಸು ಬಲಿಷ್ಠ ಆಯ್ತದ ಮನಸ್ಸು ಚಂದ ಆಯ್ತಂದ್ರ ನಾ ಮಾಡ್ತಕ್ಕಂಥ ಕಾರ್ಯ ಅವೆಲ್ಲ ದೇವ ಪೂಜೆ ನಾವು ಮಾಡ್ತ ಆಡ್ತಕ್ಕಂಥ ಮಾತು ಸದ್ವಚನ ನಾವು ಮಾಡ್ತಕ್ಕಂಥ ಪೂಜೆ ಸತ್ಕ್ರಿಯೆ ಆಗ್ತದ ಅದಕ್ಕೆ ಯಾವತ್ತು ನಾವು ಮುತ್ತಿನ ಹಂಗಿರ್ಬೇಕು ತಾಯಿ ಹೇಳ್ತಾವ್ ನೋಡಿ ತೊಟ್ಟಿ ಇಲ್ಲೊಳಗ ಒಂದು ತೊಳೆದಾಗ ಮುತ್ತೆ ನೋಡ್ರಿ ಮುತ್ತು ಸಣ್ಣಗಿರ್ಲಕ್ಕೆಲ್ಲ ಮುತ್ತಿನ ಹಂಗಿ ಇರ್ತೇವ್ರಿ ಆಮೇಲೆ ಬರ್ತಾ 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 ನಾ ಏನ್ ಆಕೆ ಮಗು ಸಣ್ಣಗಿಲಕ್ಕ ಚಂದ ಇರ್ತದೆ ಅದು ಬರ್ತಾ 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 ನಮ್ದೆಲ್ಲ ಬೇರೆಯವ್ರಿಗೆ ಹೇಳಿ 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 ನಮ್ ದ ಕಟ್ಸಿ ಕಟ್ಸ್ ಬಿಡ್ತಾರ ಅದಕ್ಕೆ ಆ ತೆಗಿ ಕಟ್ಸಿ ತೆಲಿ ಕೆಟ್ಟ ಕಲಿ ಚಂದ ಆಗ್ಬೇಕು ಅಂದ್ರೆ ಸತ್ಯ ಮಾಡ್ಬೇಕನ್ನುವಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ ಎಲ್ಲರಿಗೂ ಶರಣು ಕಳ ಮಾಸಿಕ ಕಾರ್ಯಕ್ರಮದಲ್ಲಿ ಮತ್ತು ಸಂಗಮದ ಕಾರ್ಯಕ್ರಮ ಜೊತೆಗೆ ಸತ್ಸಂಗದ ಮಹತ್ವ ಒಟ್ಟಾಗಿರುವುದು ಎಲ್ಲವನ್ನ ವಿಷಯಗಳ ಒಳಗೊಂಡಂತೆ ವಿಶೇಷವಾಗಿ ತಮ್ಮ ಅನುಭವದ ನುಡಿಗಳನ್ನ ನೋಡದಿರ್ತಕ್ಕಂತಹ ಪ್ರವಚನ ಕಾರ್ಯ ಹೌದು ಜೊತೆಗೆ ನಮ್ಮ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಪ್ರೊಫೆಸರ್ ಶಬ್ಬುಲಿ ಕಾಂಡಸರ್ ಅವರಿಗೆ ಒಂದು ಸಾರಿಯಲ್ಲಿ ಜಪಾಳೆಯನ್ನ ತಟ್ಟಿ ಅವರಿಗೆ ಕ್ಷಣಾರ್ಥಿಗಳನ್ನ ಹೇಳ್ತಾ ಆತ್ಮೀಯ ಶರಣ ಬಂಧುಗಳನ್ನ ಮಧ್ಯದಲ್ಲಿ ನವೆಂಬರ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕರಿಸಿರುವಂತಹ